ಸ್ನೇಹಿತರೆ, Guru Information YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ kset ಮತ್ತು ನೆಟ್ ಪರೀಕ್ಷೆಗಳಿಗೆ ಸಂಬಂಧಿಸಿದಂತಹ ಮಾಲಿನ್ಯಗಳ ವಿಧಗಳು ಮತ್ತು ತಡೆಗಟ್ಟುವಂತಹ ವಿಧಾನಗಳ ಬಗ್ಗೆ ಹಾಗೂ ಅವುಗಳ ಬಗ್ಗೆ ನೀತಿ ನಿಯಮಗಳನ್ನು ರೂಪಿಸಿರುವಂತಹ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನಾವು ಈ ದಿನ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದರಲ್ಲಿ ಮೊದಲನೇದಾಗಿ ಜಲಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣು ಮಾಲಿನ್ಯ ಹಾಗೆ ಶಬ್ದ ಮಾಲಿನ್ಯ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಮೊದಲನೇದಾಗಿ ನಾವು ಮಣ್ಣಿನ ಮಾಲಿನ್ಯವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮಣ್ಣಿನ ಮಾಲಿನ್ಯ ಇದರ ಅರ್ಥ ನದಿಗಳು, ಕೆರೆಗಳು, ಸಮುದ್ರಗಳು ಅಥವಾ ಭೂಗತ ಜಲಗಳು ಕಸದಂತಹ ತ್ಯಾಜ್ಯಗಳು ಅಥವಾ ರಾಸಾಯನಿಕಗಳಿಂದ ದೂಷಿತಗೊಳ್ಳುತ್ತವೆ. ಇದಕ್ಕೆ ಮುಖ್ಯ ಕಾರಣಗಳು ಏನಪ್ಪ ಅಂದರೆ ಕೈಗಾರಿಕಾ ತ್ಯಾಜ್ಯಗಳು ನದಿಗಳಿಗೆ ನೀರನ್ನು ಬಿಡೋದು, ಗೃಹ ತ್ಯಾಜ್ಯಗಳು, ಸಾಬೂನು, ಡಿಟರ್ಜೆಂಟ್ಗಳನ್ನು ಬಿಡೋದು, ಹಾಗೆ ಕೃಷಿಯಲ್ಲಿ ರಾಸಾಯನಿಕಗಳ ಬಳಕೆ, ಗೊಬ್ಬರಗಳ ಬಳಕೆ ಆಗಿರ್ಬೋದು, ಹಾಗೆ ಪ್ಲಾಸ್ಟಿಕ್ ಮತ್ತು ಇತರ ತ್ಯಾಜ್ಯಗಳಲ್ಲಿ ನೀರಿನಲ್ಲಿ ಬಳಕೆ ಮಾಡಿ ಬಿಡುವಂಥದ್ದು. ಇನ್ನು ಇದರ ಪರಿಣಾಮಗಳು ಏನೇನಾಗ್ತದೆ ಅಂದರೆ ಕುಡಿಯುವ ನೀರಿನ ಕೊರತೆ ಉಂಟಾಗುತ್ತದೆ ಇದರಿಂದ, ಜಲಮಾಲಿನ್ಯ ಮಾಡೋದರಿಂದ. ಹಾಗೆ ಜೀವಜಲ ನಾಶ ಆಗುತ್ತೆ ಸ್ನೇಹಿತರೆ. ಹಾಗೆ ಜಲಜನ್ಯ ರೋಗಗಳು ಕೂಡ ಹುಟ್ಕೊಳ್ತವೆ, ಉಜ್ಜು, ಬಾವು, ಟೈಫಾಯ್ಡ್ ಜ್ವರಗಳಂಥವು ಕೂಡ ಬರ್ತವೆ ಸ್ನೇಹಿತರೆ. ಇದಕ್ಕೆ ಏನು ನಾವು ಕಾಯ್ದೆ ಕಾನೂನುಗಳನ್ನು ತಗೊಂಬಂದು ತಡೆಗಟ್ಟಬಹುದು ಅಂತಕ್ಕಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಜಲಮಾಲಿನ್ಯ ತಡೆಗಟ್ಟುವಂತಹ ನೀತಿ ಹಾಗೂ ನಿಯಮಗಳು. ಜಲ ನಿಯಂತ್ರಣ ಕಾಯ್ದೆ 1974ರಲ್ಲಿ ಜಾರಿಗೆ ಬಂದಿದೆ. ಇದು ನದಿ, ಕೆರೆಗಳು, ಭೂಗತ ಜಲ ಮತ್ತು ಇತ್ಯಾದಿಗಳನ್ನು ರಕ್ಷಿಸಲು ಭಾರತ ಸರ್ಕಾರ ಈ ಕಾಯ್ದೆಗಳನ್ನು ಜಾರಿಗೆ ತಂದಿದೆ. ಇನ್ನು ಪರಿಸರ ಸಂರಕ್ಷಣಾ ಕಾಯ್ದೆ 1986ರಲ್ಲಿ ಜಾರಿಗೆ ತಗೊಂಬಂದಿದೆ. ಯಾವುದೇ ರೀತಿಯಾಗಿ ಪರಿಸರವನ್ನು ಮಾಲಿನ್ಯ ಮಾಡಬಾರ್ದು, ಅದನ್ನು ತಡೆಯಲು ಸಮಗ್ರವಾದಂತಹ ಕಾನೂನನ್ನು ನಾವು ತೆಗೆದುಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ಇಲ್ಲಿ ತಿಳ್ಕೊಳ್ಬೋದು. ಹಾಗೆಯೇ National River Conservation Plan NRCP ಅಂತಕ್ಕಂಥ ಒಂದು ಪ್ಲ್ಯಾನನ್ನು, ಯೋಜನೆಯನ್ನು ಕೂಡ ಭಾರತ ಸರ್ಕಾರ ಜಾರಿಗೆ ತಗೊಂಬಂದಿರತಕ್ಕಂಥದ್ದು. ಇದು ಪ್ರಮುಖವಾದಂತಹ ನದಿಗಳು ಗಂಗಾ ನದಿ, ಯಮುನಾ ನದಿ ಮುಂತಾದ ನದಿಗಳ ಸಂರಕ್ಷಣೆಗೆ ವಿಶೇಷ ಯೋಜನೆಯಡಿಯಲ್ಲಿ ಇವುಗಳನ್ನು ಜಾರಿಗೆ ಬಂದಿರತಕ್ಕಂಥದ್ದನ್ನು ಕೂಡ ನಾವು ನೋಡಬಹುದು.
ಹಾಗೆ ಮುಂದಿನ ಒಂದು ಮಾಲಿನ್ಯವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ, ಅದು ವಾಯು ಮಾಲಿನ್ಯ, ಏರ್ ಪೊಲ್ಯೂಷನ್ ಅಂತ ಕರಿತೀವಿ. ಇದರ ಅರ್ಥ ವಾತಾವರಣದಲ್ಲಿ ಹಾನಿಕಾರಕ ಅನಿಲಗಳು ಮತ್ತು ಧೂಳುಕಣಗಳ ಹೆಚ್ಚಳವಾದಂತೆ ವಾಯುಮಾಲಿನ್ಯವು ಕೂಡ ಉಂಟಾಗುತ್ತದೆ. ಅದಕ್ಕೆ ಮುಖ್ಯ ಕಾರಣಗಳು ಏನೇನು ಅಂತಕ್ಕಂಥದ್ದನ್ನು ನೋಡೋಣ. ವಾಹನಗಳ ನಿಷ್ಕಾಸ ವಾಯು ಅಂದರೆ ವಾಯು ಏನು ವಾಹನಗಳು ಹೊಗೆ ಬಿಡ್ತಾವಲ್ಲ ಅದು. ಇನ್ನು ಕಾರ್ಖಾನೆಗಳಿಂದ ಬರುವಂತಹ ಅನಿಲಗಳು ಕೂಡ ಇದಕ್ಕೆ ಕಾರಣ ಆಗುತ್ತೆ ವಾಯು ಮಾಲಿನ್ಯಕ್ಕೆ. ಹಾಗೆ ಅಗ್ನಿಶಾಮಕಗಳು, ಅಗ್ನಿ ಅವಘಡಗಳು ಕೂಡ ಸಂಭವಿಸುವಂತಹ ಸಂದರ್ಭದಲ್ಲಿ ಇದಕ್ಕೆ ಕಾರಣ ಆಗುತ್ತೆ. ಹಾಗೆ ಕಸವನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಸುಡ್ತಾ ಇರ್ತೀವಲ್ಲ, ಅದು ಕೂಡ ಇದಕ್ಕೆ ಕಾರಣ ಆಗುತ್ತೆ. ಹಾಗೆ ಪ್ಲಾಸ್ಟಿಕ್ ಇತರ ತ್ಯಾಜ್ಯಗಳನ್ನು ಸುಡುವುದರಿಂದ ವಾಯು ಮಾಲಿನ್ಯವು ಕೂಡ ಉಂಟಾಗುತ್ತದೆ. ಇದರ ಪರಿಣಾಮಗಳೇನೇನಾಗ್ತಕ್ಕಂಥದ್ದನ್ನು ನೋಡೋದಾದರೆ, ಇದರಿಂದ ಉಸಿರಾಟದ ತೊಂದರೆ, ಅಸ್ತಮ ಕಾಯಿಲೆ, ಹಾಗೆ ಆಮ್ಲ ಮಳೆ, ಹಾಗೆ ಹವಾಮಾನದಲ್ಲಿ ಬದಲಾವಣೆ, ಗ್ಲೋಬಲೈಸೇಷನ್ ವಾರ್ಮಿಂಗ್ ಅಂತಕ್ಕಂಥದ್ದು ಕೂಡ ಇದರಿಂದ ಪರಿಣಾಮಗಳು ಉಂಟಾಗ್ತವೆ ಸ್ನೇಹಿತರೆ. ಹಾಗೆ ಇದನ್ನು ತಡೆಗಟ್ಟುವಂತಹ ನಿಯಮಗಳನ್ನು ಕೂಡ ನಾವು ತಿಳಿದುಕೊಳ್ಳೋಣ. ವಾಯು ಮಾಲಿನ್ಯ ತಡೆಗಟ್ಟುವಂತಹ ನೀತಿ ಹಾಗೂ ಅದರ ಕಾಯ್ದೆ ಕಾನೂನುಗಳು. ವಾಯು ಪ್ರದೂಷಣ ಕಾಯ್ದೆ 1981ರಲ್ಲಿ ಏನು ಈ ಕಾಯ್ದೆಯನ್ನು ಜಾರಿಗೆ ತೊಗೊಂಬಂದಿದ್ದಾರೆ. ಯಾಕೆ ತೊಗೊಂಬಂದಿದ್ದಾರೆ ಅಂದರೆ, ಕೈಗಾರಿಕೆಗಳು ಅಥವಾ ವಾಹನಗಳಿಂದ ಹಾನಿಕಾರಕ ಅನಿಲವನ್ನು ಹೊರಬಿಟ್ಟರೆ ಕಾನೂನಾತ್ಮಕವಾದಂತಹ ಕ್ರಮ. ಹಾಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಅಧಿಕಾರವನ್ನು ಕೂಡ ನಡೆಸ್ತಾ ಇದೆ. ಹಾಗೆ ಇದರಲ್ಲಿ ಪ್ರಮುಖವಾದಂಥದ್ದು ವಾಹನ ಮಾಲಿನ್ಯ ನಿಯಂತ್ರಣ ನಿಯಮಗಳು ಏನೇನು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಎಲ್ಲ ವಾಹನಗಳಿಗೂ ಕೂಡ PUC ಕಡ್ಡಾಯ, ಅಂದರೆ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್, ಅದರ ಪ್ರಮಾಣ ಪತ್ರವನ್ನು ನಾವು ಎಮಿಷನ್ ಟೆಸ್ಟಿಂಗ್ ಮಾಡಿಸ್ಕೊತೀವಲ್ಲ, ಅದು ವಾಹನಗಳಿಗೆ ಮಾಡಿಸ್ಬೇಕು ಸ್ನೇಹಿತರೆ. ಹಾಗೆ BS4 emission ಸ್ಟ್ಯಾಂಡರ್ಡನ್ನು 2020ರಿಂದ ಭಾರತದಲ್ಲಿ ಅನ್ವಯಿಸಲಾಗಿದೆ. ಇದು BS4 ವಾಹನಗಳನ್ನು ಬಳಸಬೇಕಂತಕ್ಕಂಥದ್ದು. ಹಾಗೆ ಪರಿಸರದ ಕಾಯ್ದೆ 1986ರಲ್ಲಿ ಇದು ವಾಯುಗುಣ ಮಟ್ಟವನ್ನು ನಿಯಂತ್ರಣಕ್ಕೆ ವ್ಯಾಪಕವಾಗಿ ನಾವು ನಿಯಂತ್ರಣ ಮಾಡಲಿಕ್ಕೆ ತಗೊಂಬಂದಿರತಕ್ಕಂಥ ಒಂದು ಕಾಯ್ದೆ ಪರಿಸರ ಕಾಯ್ದೆ. ಅದೇ ರೀತಿಯಾಗಿ ನಾವು ಮುಂದಿನ ಒಂದು ಮಾಲಿನ್ಯವನ್ನು ತಿಳ್ಕೊಳ್ಳೋಣ, ಮಣ್ಣಿನ ಮಾಲಿನ್ಯ ಸ್ನೇಹಿತರೆ, ಸಾಯಿಲ್ ಪೊಲ್ಯೂಷನ್. ಇದರ ಅರ್ಥ ಮಣ್ಣಿನಲ್ಲಿ ಅಪಾಯಕಾರಿಯಾದಂತಹ ತತ್ವಗಳು ಸೇರುತ್ತಿದ್ದು ಅದನ್ನು ಅಳವಡಿಸಿಕೊಳ್ಳಲು ಅಸಾಧ್ಯವಾಗುವಿಕೆಯಿಂದ ಮಣ್ಣಿನ ಮಾಲಿನ್ಯ ಉಂಟಾಗುತ್ತದೆ ಸ್ನೇಹಿತರೆ. ಇದಕ್ಕೆ ಮುಖ್ಯ ಕಾರಣಗಳು ಏನೇನಪ್ಪ ಅಂದರೆ ರಾಸಾಯನಿಕಗಳು, ದ್ರವಕಾರಕ ವಸ್ತುಗಳು, ಕೀಟನಾಶಕಗಳು, ಕೈಗಾರಿಕಾ ತ್ಯಾಜ್ಯಗಳನ್ನು ಮಣ್ಣಿನಲ್ಲಿ ಹೊರೆಸುವುದು.
ಪ್ಲಾಸ್ಟಿಕ್ ತ್ಯಾಜ್ಯ ಇತ್ತೀಚಿನ ದಿನಗಳಲ್ಲಂತೂ ಇದು ಪ್ಲಾಸ್ಟಿಕ್ಕು ಬಹಳಷ್ಟು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದನ್ನು ಕೂಡ ಏನು ಮಣ್ಣು ಮಾಲಿನ್ಯದಲ್ಲಿ ಸೇರೋದ್ರಿಂದ ಮಣ್ಣು ಮಲಿನಗೊಳ್ಳುತ್ತದೆ. ಹಾಗೆ ತೈಲ ಅಥವಾ ತೈಲ ಉತ್ಪನ್ನಗಳ ಸೋರಿಕೆಯಿಂದ ಕೂಡ ಮಣ್ಣಿನ ಒಂದು ಮಾಲಿನ್ಯ ಉಂಟಾಗುತ್ತದೆ. ಇದರಿಂದ ಏನೇನು ಪರಿಣಾಮಗಳಾಗ್ತವೆ ಅಂದರೆ ಬೆಳೆಗಳು ಒಳೆದಿರುವಿಕೆ, ಹಾಗೆ ಬೆಳೆಗಳು ಸರಿಯಾಗಿ ಬರದೇ ಇರೋಕ್ಕೆ ಕಾರಣ ಆಗುತ್ತದೆ. ಹಾಗೆ ಪೀನು ನೀರಿನಲ್ಲಿ ವಿಷಪೂರಿತ ಘಟಕಗಳು ಸೇರಿಕೆಯಿಂದ ಏನು ಜಲಚರ ಪ್ರಾಣಿಗಳಿಗೂ ಕೂಡ ಇದು ಅನೇಕ ತೊಂದರೆಗಳು ಉಂಟು ಮಾಡುತ್ತದೆ ಸ್ನೇಹಿತರೆ. ಹಾಗೆ ಪ್ರಾಣಿಗಳ ಆಹಾರ ಸರಪಳಿಗೆ ವಿಷಕಾರ ಪರಿಣಾಮ ಉಂಟಾಗುತ್ತದೆ. ಇದರಿಂದ ಏನು ಪ್ರಾಣಿಗಳು ಅದನ್ನು ತಿಂದು ಮಣ್ಣಿನಲ್ಲಿರ್ತಕ್ಕಂಥ ವಿಷವನ್ನು ತಿಂದು ಸತ್ತೋಗುವಂತಹ ಪ್ರಮಾಣವು ಕೂಡ ಹೆಚ್ಚಾಗಿರುತ್ತದೆ. ಹಾಗಾಗಿ ನಾವು ಇವುಗಳ ಪರಿಣಾಮಗಳು ಈ ರೀತಿಯಾಗಿರ್ತವೆ ಸ್ನೇಹಿತರೆ. ಇದನ್ನು ನಾವು ಯಾವ ರೀತಿಯಾಗಿ ತಡೆಗಟ್ಟಬಹುದು ಎಂತಕ್ಕಂಥದ್ದನ್ನು ಕೂಡ ತಿಳ್ಕೊಳ್ಬೋದು. ಮಣ್ಣು ಮಾಲಿನ್ಯ ತಡೆಗಟ್ಟುವಂತಹ ನೀತಿ ಹಾಗೂ ಕಾಯ್ದೆಗಳು. ಘನತ್ಯಾಜ್ಯ ನಿರ್ವಹಣಾ ನಿಯಮಗಳು 2016ರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಕಸವನ್ನು ಬೇರೆ ಬೇರೆ ರೂಪದಲ್ಲಿ ಸಂಗ್ರಹಣೆ ಮಾಡೋದು, ಮರುಬಳಕೆಯನ್ನು ಮಾಡೋದು, ಮರು ಸಂಸ್ಕರಣೆ ಮಾಡಲು ಒಂದು ಕಾನೂನನ್ನು ಜಾರಿಗೆ ತಗೊಂಬಂದಿದೆ. ಹಸಿ ಕಸ, ಒಣ ಕಸ ಮತ್ತು ಪ್ಲಾಸ್ಟಿಕ್ ಕಸವನ್ನು ನಾವು ಬೇರೆ ಬೇರೆಯಾಗಿ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಅದೇ ರೀತಿಯಾಗಿ ನೋಡ್ರಿ, ಪ್ಲಾಸ್ಟಿಕ್ಕು, ಕಚ್ಚಾ ಕಸ, ವಿಷಕಾರಿ ತ್ಯಾಜ್ಯಗಳನ್ನು ಬೇರೆ ಬೇರೆ ನಿಬಂಧನೆಗಳನ್ನು ಮಾಡೋದು. ಹಾಗೆ ಜೈವಿಕ ತ್ಯಾಜ್ಯ ವಸ್ತು ಈ ಕಸಗಳ ನಿಯಮಗಳನ್ನು ಕೂಡ ತಗೊಂಬಂದಿರತಕ್ಕಂಥದ್ದು. ಎಲೆಕ್ಟ್ರಾನಿಕ್ ತ್ಯಾಜ್ಯಗಳು ಮಣ್ಣಿನಲ್ಲಿ ಹಾನಿಕಾರಕವಾದಂತಹ ಇದನ್ನು ಕಾನೂನಾತ್ಮಕವಾಗಿ ನಾವು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಪರಿಸರ ಕಾಯ್ದೆ ಅಂದರೆ ಎಲ್ಲ ಮಾಲಿನ್ಯಗಳು ಕೂಡ ಇದು ಪರಿಸರ ಕಾಯ್ದೆ ಏನು ಹೊಂದಿರತಕ್ಕಂಥದ್ದು. ಮಣ್ಣಿಗೆ ವಿಷಕಾರಿ ತತ್ವಗಳು ಸೇರದಂತೆ ನಿಯಂತ್ರಣವನ್ನು ಮಾಡುವುದು. ಇದರಿಂದ ಮಣ್ಣು ಮಾಲಿನ್ಯವನ್ನು ನಾವು ತಡೆಗಟ್ಟಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಕೊನೆಯದಾಗಿ ಇರತಕ್ಕಂಥ ಮಾಲಿನ್ಯ ಶಬ್ದ ಮಾಲಿನ್ಯ, ನಾಯ್ಸ್ ಪೊಲ್ಯೂಷನ್. ಮಾನವನಿಗೆ ಅಸಹನೀಯವಾಗುವಂತಹ ಮಟ್ಟಿಗೆ ಹೆಚ್ಚಿನ ಶಬ್ದ ವಾತಾವರಣದಲ್ಲಿ ಹೆಚ್ಚುವಿಕೆ. ಇದಕ್ಕೆ ಮುಖ್ಯ ಕಾರಣಗಳು ವಾಹನಗಳ ಹಾರನ್ ಹೊಡೆಯುವಿಕೆ, ಕಾರ್ಖಾನೆಗಳಲ್ಲಿರ್ತಕ್ಕಂಥ ಶಬ್ದ, ಹಾಗೆ ಮದುವೆ ಉತ್ಸವಗಳಲ್ಲಿ ಬಳಸುವಂತಹ ಉಗ್ರವಾದಂತಹ ಧ್ವನಿ, ಡಿಜೆಗಳನ್ನು ಬಳಸೋದು, ಹಾಗೆ ವಿಮಾನ ನಿಲ್ದಾಣಗಳ ಹತ್ರ ಬರ್ತಕ್ಕಂಥ ಶಬ್ದ ಸ್ನೇಹಿತರೆ. ಇದರಿಂದ ಪರಿಣಾಮ ಏನಾಗ್ತದೆ ಇವುಗಳನ್ನು ಮಾಡಿದರೆ ಅಂತಕ್ಕಂಥದ್ದು, ಕೇಳುವರ ಶಕ್ತಿಯಲ್ಲಿ ಕಡಿಮೆ ಆಗ್ತದೆ. ಇನ್ನು ಮಾನಸಿಕ ತ್ರಾಣಗ್ರಸ್ತತೆ ಉಂಟಾಗುತ್ತದೆ. ನಿದ್ರಾಭಂಗ, ನಿದ್ರೆ ಸರಿಯಾಗಿ ಬರ್ದೇ ಇರತಕ್ಕಂಥಕ್ಕೆ ಕಾರಣ ಶಬ್ದವೂ ಕೂಡ ಒಂದು. ಇದರಿಂದ ಮೂಡಿದಂತಹ ರಕ್ತದ ಒತ್ತಡ ಕೂಡ, BP ಕೂಡ ಹೆಚ್ಚಾಗುವಂತಹ ಸಂದರ್ಭಗಳು ಇರ್ತವೆ. ಹಾಗಾಗಿ ನಾವು ಇವುಗಳನ್ನು ಹೇಗೆ ತಡೆಗಟ್ಟಬಹುದು ಎಂತಕ್ಕಂಥದ್ದನ್ನು ಕೂಡ ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ.
ಶಬ್ದ ಮಾಲಿನ್ಯವನ್ನು ತಡೆಗಟ್ಟುವಂತಹ ನೀತಿ ನಿಯಮಗಳು, ಕಾಯ್ದೆಗಳು. ಪರಿಸರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಶಬ್ದ ಮಾಲಿನ್ಯ ನಿಯಂತ್ರಣ ನಿಯಮಗಳು 2000 ವರ್ಷದಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ವಸತಿ, ಶಿಕ್ಷಣ, ಆಸ್ಪತ್ರೆಯ ಪ್ರದೇಶಗಳಲ್ಲಿ ಶಬ್ದ ಮಟ್ಟಕ್ಕೆ ಮಿತಿಯನ್ನು ಇಟ್ಟಿರೋದು. ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ಧ್ವನಿವರ್ಧಕಗಳನ್ನು ಹಾಗೆ ಬಜಾವನ್ನು, ಪಟಾಕಿಯನ್ನು ನಿಷೇಧ ಮಾಡಿರ್ತಕ್ಕಂಥದ್ದು. ಇನ್ನು ನಿಯಮ ಉಲ್ಲಂಘಿಸಿದರೆ ದಂಡವನ್ನು ಹಾಗೂ ಜೈಲು ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು. ಭಾರತದ ದಂಡ ಸಂಹಿತೆ IPC section 268ರ ಅಡಿಯಲ್ಲಿ ಕೇಸನ್ನು ದಾಖಲೆ ಮಾಡ್ಕೊತಾರೆ ಸ್ನೇಹಿತರೆ. ಇನ್ನು ಸಾರ್ವಜನಿಕ ತೊಂದರೆ ಉಂಟು ಮಾಡುವಂತಹ ಶಬ್ದಕ್ಕೆ ದಂಡವೂ ಕೂಡ ವಿಧಿಸಬಹುದು. ಡಿಜೆಗಳನ್ನು ಅತಿ ಹೆಚ್ಚಾಗಿ ಬಳಸುವುದನ್ನು ಇಲ್ಲಿ ದಂಡಕ್ಕೆ ಕೂಡ ವಿಧಿಸಬಹುದು ಅವರಿಗೆ. ಈಗ ಸಾಮಾನ್ಯವಾಗಿ ನಾವು ತಡೆಗಟ್ಟಲು ಏನೇನು ಮಾಡ್ಬೋದು ಅಂತ ಕ್ರಮಗಳನ್ನು ನೋಡೋದಾದರೆ, ಸ್ವಚ್ಛ ಭಾರತದ ಅಡಿಯಲ್ಲಿ ಘನ ಕಸದ ಸ್ವಚ್ಛತೆಯನ್ನು ಮಾಡ್ತಕ್ಕಂಥದ್ದು. ಹಾಗೆಯೇ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ NGT ಪರಿಸರದ ಬಗ್ಗೆ ದೂರುಗಳ ನಿವಾರಣೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ EIA ಹೊಸ ಯೋಜನೆಗಳು ಪರಿಸರಕ್ಕೆ ಹಾನಿಕಾರಕವೇ ಎಂಬುದನ್ನು ನಾವು ಪರಿಶೀಲನೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಪಬ್ಲಿಕ್ ಅವೇರ್ನೆಸ್ಸಸ್ ಕಂಪೇನಿಂಗ್ಸ್ ಪರಿಸರ ಶಿಕ್ಷಣ ಮತ್ತು ಜಾಗೃತಿಯನ್ನು ಮಾಡ್ತಕ್ಕಂಥದ್ದು. ಹಾಗೆ ನಾವು ಪರಿಸರಕ್ಕೆ ಸಂಬಂಧಿಸಿದಂತಹ ಪ್ರಮುಖ ದಿನಾಚರಣೆಗಳು ಹಾಗೆ ಕಾಯ್ದೆಗಳನ್ನು ನೋಡೋದಾದರೆ, ವಾಟರ್ ಪೊಲ್ಯೂಷನ್ ಕಂಟ್ರೋಲಿಂಗ್ ಕಾಯ್ದೆಯನ್ನು 1974ರಲ್ಲಿ ಜಾರಿಗೆ ತಂದಿರತಕ್ಕಂಥದ್ದು. ಇನ್ನು ಏರ್ ಪೊಲ್ಯೂಷನ್ ಕಂಟ್ರೋಲಿಂದು 1981ರಲ್ಲಿ ಕಾಯ್ದೆಯನ್ನೇ ತಗೊಂಬಂದಿರತಕ್ಕಂಥದ್ದು. ಇನ್ನು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರಲ್ಲಿ. ಇನ್ನು ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1986ರಲ್ಲಿ ಜಾರಿಗೆ ತಗೊಂಬಂದಿರತಕ್ಕಂಥದ್ದು ಸ್ನೇಹಿತರೆ. ಹಾಗೆ ಪರಿಸರಕ್ಕೆ ಸಂಬಂಧಿಸಿದಂತಹ ಪ್ರಮುಖ ದಿನಾಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಪರಿಸರಕ್ಕೆ ಸಂಬಂಧಿಸಿದಂತಹ ದಿನಾಚರಣೆಗಳು ಜೂನ್ 5ರಂದು ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಹಾಗೆ ವಿಶ್ವ ಅರಣ್ಯ ದಿನ ಮಾರ್ಚ್ 21ರಂದು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಹಾಗೆ ವಿಶ್ವ ವನ್ಯಜೀವಿ ದಿನ ಮಾರ್ಚ್ 3ರಂದು. ಇವುಗಳು KSET ಮತ್ತು ನೆಟ್ ಪರೀಕ್ಷೆಯಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಬರ್ಬೋದು ಸ್ನೇಹಿತರೆ. ದಿನಾಚರಣೆಗಳ ಬಗ್ಗೆ ಕೂಡ ಕೇಳ್ತಾರೆ ಮತ್ತು ಅವುಗಳ ಧ್ಯೇಯವಾಕ್ಯಗಳ ಬಗ್ಗೆ ಕೂಡ ಕೇಳ್ತಾರೆ. ಇವುಗಳನ್ನು ತಿಳ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ವಿಶ್ವ ಜಲ ದಿನಾಚರಣೆ ಮಾರ್ಚ್ 22ರಂದು, ವಿಶ್ವ ಭೂ ದಿನ ಏಪ್ರಿಲ್ 22, ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತೆ ದಿನ ಮೇ 22ರಂದು, ವಿಶ್ವ ಹವಾಮಾನ ದಿನ ಮಾರ್ಚ್ 23, ವಿಶ್ವ ಸಾಗರ ದಿನ ಜೂನ್ 8, ವಿಶ್ವ ಆನೆ ದಿನ ಆಗಸ್ಟ್ 12, ಅಂತಾರಾಷ್ಟ್ರೀಯ ಹುಲಿಯ ದಿನ ಜುಲೈ 29.
ಹಾಗೆ ಅಂತಾರಾಷ್ಟ್ರೀಯ ಓಜೋನ್ ದಿನ ಸಂರಕ್ಷಣಾ ದಿನ ಸೆಪ್ಟೆಂಬರ್ 16. ವಿಶ್ವ ಬಿದಿರಿನ ದಿನಾಚರಣೆ ಸೆಪ್ಟೆಂಬರ್ 18. ಶೂನ್ಯ ಹೊಗೆ ಸೂಸುವಿಕೆ ದಿನ ಸೆಪ್ಟೆಂಬರ್ 21. ವಿಶ್ವ ಮಣ್ಣಿನ ದಿನ ಡಿಸೆಂಬರ್ 5. ಅಂತಾರಾಷ್ಟ್ರೀಯ ಪರ್ವತ ದಿನ ಡಿಸೆಂಬರ್ 11. ವಿಶ್ವ ವೆಟ್ಲ್ಯಾಂಡ್ ದಿನ ಜೌಗು ದಿನಾಚರಣೆ ಫೆಬ್ರವರಿ 2. ವಿಶ್ವ ಗುಬ್ಬಚ್ಚಿ ದಿನ ಮಾರ್ಚ್ 20. ಇಲ್ಲಿವರೆಗೂ ಕೂಡ ನಾವು ಮಾಲಿನ್ಯಕ್ಕೆ ಕಾರಣವಾದಂತಹ ಅಂಶಗಳು ಹಾಗೆ ಅದರ ಪರಿಣಾಮಗಳು ಹಾಗೆ ಅವುಗಳನ್ನು ನಾವು ಹೇಗೆ ತಡೆಗಟ್ಟಬೇಕು ಹಾಗೆ ಎಂತಕ್ಕಂಥದ್ದನ್ನು ತಿಳ್ಕೊಳ್ಳೋದ್ರ ಜೊತೆಗೆ ನಾವು ಪರಿಸರದಲ್ಲಿ ಇರುವಂತಹ ದಿನಾಚರಣೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಇವೆಲ್ಲದರಲ್ಲೂ ಕೂಡ ಯಾವುದಾದ್ರೂ ಒಂದು ಪ್ರಶ್ನೆ KSET ಮತ್ತು ನೆಟ್ ಪರೀಕ್ಷೆಯಲ್ಲಿ ಬರುವಂಥದ್ದು ಸ್ನೇಹಿತರೆ. ಇಲ್ಲಿವರೆಗೂ ಕೇಳಿದಂತಹ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಕೂಡ ಧನ್ಯವಾದಗಳು.